ಹಿರಿಯ ವಕೀಲರಾದ ನಾಣಯ್ಯ ಸರ್ ನಮ್ಮ ಜೊತೆಗಿದ್ದಾರೆ. ನಾಣಯ್ಯ ಸರ್, ಲೀಗಲಿ ಏನಿದಕ್ಕೆ ಶಿಕ್ಷೆ? ನಮ್ಮ ಕಾನೂನು ಎಷ್ಟು ವಿಚಿತ್ರವಾಗಿದೆ ಅಂದರೆ, ನೂರು ರೂಪಾಯಿ ದರೋಡೆ ಮಾಡಿದವನಿಗಿಂತ ಹತ್ತು ಕೋಟಿ ರೂಪಾಯಿ ಮೋಸ ಮಾಡಿದವನಿಗೆ ಕಡಿಮೆ ಶಿಕ್ಷೆ ಆಗುತ್ತೆ. ಇಲ್ಲಿ ನೂರು ರೂಪಾಯಿ ದರೋಡೆ ಮಾಡಿದವನಿಗಿಂತ ಫೋರ್ ಟ್ವೆಂಟಿ ಕೇಸ್ ಹಾಕಿಸಿಕೊಂಡಂಥ ಹತ್ತು ಕೋಟಿ ರೂಪಾಯಿ ಮೋಸಗಾರನಿಗೆ ಕಡಿಮೆ ಶಿಕ್ಷೆ ಆಗುತ್ತೆ. ಇಲ್ಲಿ ಅವನು ಬಚಾವಾಗೋ ಸಾಧ್ಯತೆಗಳು ಜಾಸ್ತಿ, ಅವನು ಜಾಮೀನು ಸಿಗೋ ಸಾಧ್ಯತೆಗಳು ಜಾಸ್ತಿ. ಇಲ್ಲಿ ಏನು ಸೆಕ್ಷನ್ ಹಾಕ್ಬೋದ್ರಿ? ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದದ್ದು ಅಷ್ಟೇ ಅಲ್ವಾ? ಧಾರ್ಮಿಕ ಭಾವನೆಗೆ ಧಕ್ಕೆ ತಂದದ್ದು, ಅದು ಬಿಟ್ಟು ಏನು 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 ಮಾಡೋಕ್ಕಾಗತ್ತೆ ಇದರಲ್ಲಿ?
ಅದು ಅಷ್ಟೇ ಅಲ್ಲ, ಮುಗಿದಿಲ್ಲ, ಅಲ್ಲಿಗೆ ಮುಗಿಯಲ್ಲ. ಕಾರಣ ಏನಂದರೆ ಉದ್ದೇಶ ಏನಿತ್ತು ಅಂತ ಹೇಳೋದು ನಾವು ಪ್ರ ನೋಡಬೇಕಾಗ್ತದೆ.
ಓಕೆ,
ಆ ಉದ್ದೇಶದ ಮೇಲುಗಡೆ ಕ್ರಮ ತಗೊಳ್ಬೇಕಾಗ್ತದೆ. ಕಾರಣ ಏನಂದರೆ, ಇನ್ನೊಂದು ಸೆಂಟ್ ಧರ್ಮಸ್ಥಳದಲ್ಲಿ ಯಾರ್ಯಾರನ್ನ ಈಗ ಈಗಾಗಲೇ ಸ್ನೇಹಿತರು ಮಾತಾಡೋಕೆ ಹೇಳ್ತಾಯಿದ್ರು, ಬುಲ್ಡೋಸರ್ ತಗೊಂಡು ಬರ್ತೀನಿ, ಅಲ್ಲಿಗೆ ಆ ರಕ್ಷಣೆ ಮಾಡಿ ಈಗ ರಕ್ಷಣೆ ಮಾಡಿ. ಉದ್ದೇಶ ಏನಾಯಿತು? ದೇವರನ್ನೇ ಡಿಮಾಲಿಷ್ ಡಿಮಾಲಿಷ್ ಮಾಡಿ ತಗೋ ಕಳಿಸ್ಬೇಕು ಅಂತೇಳಿ ಉದ್ದೇಶನ. ಅದೇ ಅಂಥದ್ದು ಜನರಲ್ಲಿ ನಾನು ಈಗಾಗಲೇ ಹೇಳ್ತೇನೆ, ಹಿಂದೂಗಳು ಅವರ ಪ್ರಾರ್ಥನೆ ಅವು ಇವೆಲ್ಲ ಮಾಡ್ಕೊಂಡು ಬರ್ತಾರೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ ಎಷ್ಟು ಜನ ಹೋಗ್ತಾರೆ. ಇದ್ದ ಉದಾಹರಣೆಗೆ ಧರ್ಮ ಧರ್ಮಸ್ಥಳ ತಗೊಳ್ಳಿ, ಅಲ್ಲಿಗೆ ಒಳಗಡೆ ಹೋಗಿ ಎಂಟ್ರೆನ್ಸ್ ಜಾಗ ಸಿಕ್ಕೋದಿಲ್ಲ, ಅಷ್ಟು ದೊಡ್ಡ ಕ್ಯೂಗಳು ಅವೆಲ್ಲ ಮಾಡ್ಕೊಂಡಿದ್ದಾರೆ.
ಹೌದು,
ಕಾರಣ ಏನಂದರೆ ಅಷ್ಟು ಜನ ಅದರ ಮೇಲೆ ನಂಬಿಕೆ ಇಟ್ಟು ಕೂತ್ ಕೂತಿದ್ದಾರೆ. ಅಂಥ ಜಾಗದಲ್ಲೇ ಇಂಥವನು ಬಂದ್ಬಿಟ್ಟು ಅದನ್ನೇ ದರ ಅಧರ್ಮಕ್ಕೆ ತರಬೇಕು ಅಂತ ಕೂತಿದ್ದವ್ರ ಮೇಲೆ ಏನು ಮಾಡಬೇಕು ಅಂತ ಪ್ರಶ್ನೆ. ಅದು ಇಲ್ಲ, ಅವನು ಮಾಡಿದ್ದಾನೆ, ಯಾರೋ ಮಾತು ಕೇಳ್ಕೊಂಡು ಮಾಡಿದ್ದಾನೆ, ಹಾಗೆ ಹೀಗೆ ಅಂತ ಅಷ್ಟೆಲ್ಲ ಪಬ್ಲಿಸಿಟಿ ಕೊಟ್ರಲ್ಲ, ಮಾತು ಕೇ ಹೇಳ್ತಾರಲ್ಲ, ಅವರೂ ಸೇರ್ತಾರೆ ಇದ್ರ ಜೊತೆಗೆ, ಸೇರಿ ಅವನ ಜೊತೆಗೆ ಸಾಕಷ್ಟು ಹೇಳೋಕ್ಕಾಗೋದಿಲ್ಲ.
ಎಸ್,
ಈಗ ಅವನ ಆರೋಪಿ ಮಾಡಿದ್ದಾರೆ, ಅವನನ್ನು ಪ್ರೈಮ್ ವಿಟ್ನೆಸ್ಸು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಪ್ರೈಮ್ ವಿಟ್ನೆಸ್ಸು ಮಾಡಿ ಈ ಯಾರೆಲ್ಲ ಈ ಕಥೆ ಹೇಳ್ಕೊಂಡು ಕೂತಿದ್ದಾರೆ ಅಂತ. ನಾನು ದುರದೃಷ್ಟ ನಾನು ನೋಡ್ತಾ ಇದ್ದೆ, ನಾನು ಕೆಲವು ವಕೀಲರು ಅಲ್ಲಿ ಹೋಗ್ತಿದ್ದರು ಅವ್ರ ಜೊತೆಗೆ. ಅವರಿಗೆ ಕಸ್ ಒಬ್ಬ ಕಸ್ಟಡಿ ತಗೊಳ್ಳೋದು ಅಥವಾ ವಿಚಾರಣೆ ಮಾಡೋದು ಹಕ್ಕು ಯಾರಿಗೆ, ತನಿಖೆ ಯಾರಿಗಿದೆ? ಪೊಲೀಸ್ನವರಿಗೆ.
ಕೆಲವು ವಕೀಲರು ಕೊಟ್ಟ ಹೇಳಿಕೆಗಳು ಬಿಡುಗಡೆ ಮಾಡಿದ ವಿಡಿಯೋ ನೋಡಿದಾಗ ನಂಗೆ ಕೇಳಬೇಕು ಅನ್ನಿಸ್ತು, ಯಾವ ಕಾಲೇಜ್ ನೀವು ಓದಿದ್ದು ಅಂತ.
ಅವರು ಭಾಳ ತಪ್ಪಾಗ್ತದೆ. ಅದಕ್ಕೆ ಅವರು ಇದನ್ನು ತನಿಖೆಗೆ ಇಂಟರ್ಫಿಯರ್ ಮಾಡ್ತಿದ್ದಾರಲ್ಲ ಅಂತ ಆಯ್ತಲ್ಲ ನೇರವಾಗಿ.
ಹೌದು
ಅದು ಮಾಡಕೂಡ್ದು ಅಂತ ಕಾನೂನು. ಅವ್ರಿಗೆ ಕೆಲವು ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಏನಂದರೆ ಇವನಿಗೆ ಹ್ಯಾರಾಸ್ ಮಾಡೋದು, ಅರೆ ಮಾಡೋದನ್ನು ಅವಶ್ಯಕತೆ ಇಲ್ಲ ಅಂತ. ಕಡೆಗೆ ಅವನು ಹೇಳ್ತಾನೆ ನನಗೆ ವಕೀಲರು ಬೇಡ ಅಂತ.
ಹ್ಞೂ ಹೌದು, ವಕೀಲರು ನನ್ನ ಹತ್ರನೂ ತರಬೇಡಿ ಅಂತ ನಾತ ಈಗ.
ಯಾವ ಪರಿಸ್ಥಿತಿಗೆ ಬಂತು ಅದೇ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.